ಏನ್ ಎಲ್ಲ ಇಲ್ಲಿ ಒಂದು ಮುಖ್ಯ ದ್ವಾರ ಉದ್ಘಾಟನೆ ಮತ್ತು ಮಾಡಿ ಧಾರ್ಮಿಕ ಕಾರ್ಯಕ್ರಮ ಏನು ಮಾಡ್ತಾ ಇದ್ದಾರೆ ಆ ಇಲ್ಲಿ ಕೆ ಕೆಆರ್ ನಗರದಲ್ಲಿ ಇವತ್ತು ಕಾರ್ಯಕ್ರಮ ಇದೆ ಕೆ ಆರ್ ನಗರದಲ್ಲೊಂದು ಕಾರ್ಯಕ್ರಮ ಎರಡು ದೇವರು ಕುಟ್ಟಿರೋದ್ ಕಾರ್ಯಕ್ರಮದಲ್ಲಿ ಎರಡೂ ಭಾಗವಹಿಸ್ತಾರೆ ಮೈಕೋಫೈನಾನ್ಸ್ ತೋಳೇ ಒಬ್ರು ಮಹಿಳೆ ಜಿಲ್ಲೆಯವರು ಮೃತಪಟ್ಟಿದ್ದಾರೆ ಅಲ್ವ ಕಿಡ್ನಿ ಮಾರ್ಕೊಂಡು ಫೈನಾನ್ಸ್ ಸಾಲ ಕಟ್ಟುವಂಥದ್ದು ಒಂದು ಕಂಪ್ಲೇಂಟ್ ಕೂಡ ದಾಖಲಾಗಿದೆ ರಾಜ್ಯದಲ್ಲಿ ಇದಕ್ಕೆ ಮಿತಿ ಎಂತ ಇಲ್ಲವಾ ಅಂತ ನಾನು ಏನು ಚರ್ಚೆ ಮಾಡಲ್ಲ ಸರ್ಕಾರ ನೋಡ್ಬೇಕಲ್ವ ಜಿಲ್ಲಾ ಉಸ್ತುವಾರಿ ಸಚಿವರು ನೋಡಬೇಕಲ್ವಾ ಎಮ್ ಎಲ್ ಎಗಳು ನೋಡಬೇಕಲ್ವಾ ಇವತ್ತು ರಾಮನಗರ ಜಿಲ್ಲೆ ಒಂದೇ ಅಲ್ಲ ಇಡೀ ರಾಜ್ಯದ ಪ್ರತಿ ಭಾಗದಲ್ಲೂ ಮೈಕ್ರೋ ಫೈನಾನ್ಸ್ನ ಹಾವಳಿ ಯಾವ ಮಟ್ಟಕ್ಕೆ ಬಂದಿದೆ ಈಗ ಅದೆಂಥದ್ದೊ ಗ್ಯಾರಂಟಿ ಎರಡು ಸಾವಿರ ರೂಪಾಯಿ ದುಡಿದಂತೆ ನಡೆದು ಕೊಡ್ತಾ ಅದು ಕೊಟ್ಟ ಮೇಲೆ ಮತ್ತೆ ಯಾತಕ್ಕೆ ಮೈಕ್ರೋ ಫೈನಾನ್ಸಲ್ಲಿ ಸಾಲ ಮಾಡ್ತಾ ಇದ್ದಾರೆ ಜನ ನಾನು ಹದಿನೆಂಟರ ಮುಖ್ಯಮಂತ್ರಿ ಆದಾಗ ಯಾವ ಒಂದು ಬಡವರು ಪ್ರೈವೇಟಿನ ಸಾಲ ತಗೊಂಡಿರ್ತಕ್ಕಂಥದ್ದಕ್ಕೆ ಒಂದು ಬಾರಿ ಋಣಮುಕ್ತರನ್ನು ಮಾಡಬೇಕು ಅಂತ ಹೇಳಿ ಒಂದು ಕಾನೂನು ತಂದೆ ಬಿಲ್ ಪಾಸ್ ಮಾಡೋದು ಏನಾಯ್ತಾ ಬಿಲ್ಲು ಆ ಬಡವರ ಬಗ್ಗೆ ಚಿಂತೆ ಮಾಡಿದ್ರ ನಂತರ ಕೇರಳಗೆ ನಮ್ಮ ಅವತ್ತಿನ ಸಹಕಾರಿ ಸಚಿವರು ಬಂಡಪ್ಪ ಅವರು ಕೇರಳ ಕೆಲಸ ಅಲ್ಲಿ ಯಾವ ಬಡ ಕುಟುಂಬಗಳು ರೈತರು ಪ್ರೈವೇಟಲ್ಲಿ ಸಾಲ ತಗೊಂಡಿರ್ತಾರೆ ಸಾಲ ತೀರ್ಸ್ಲಿಕ್ಕೆ ಆಗಿರೋದಿಲ್ಲ ಅವ್ರ ಮೇಲೆ ಯಾವುದೇ ರೀತಿ ಯಾರು ಹಿಂಸೆ ಕೊಡಬಾರದು ಅಂತ ಕೇರಳದವರು ಒಂದು ಕಮಿಷನ್ ಮಾಡಿದ್ದಾರೆ ಆ ರೀತಿ ಒಂದು ಕಮಿಷನ್ನ ರಾಜ್ಯದಲ್ಲೂ ತಂದು ಸಾಲ ತಗೊಂಡವ್ರ ಮೇಲೆ ಸಾಲ ತೀರಿಸ್ಲಿಕ್ಕೆ ಆಗದೇ ಇದ್ದಾಗ ಯಾವ ರೀತಿ ಸರ್ಕಾರ ಅವ್ರ ನೆರವು ಬರಬೇಕು ಅಂತಕ್ಕಂಥ ಒಂದು ಯೋಜನೆ ತರಬೇಕು ಅಂತ ಹೊರಟೆ ಸರ್ಕಾರ ತೆಗೆದ್ರು ಇವತ್ತು ನಡೀತಾ ಇದೆ ಸರ್ಕಾರ ಇವತ್ತು ಅದೆಲ್ಲೋ ರಾಮನಗರದ ದಾವ ಯಾವುದೋ ಒಂದು ಕಡೆ ಆತ್ಮಹತ್ಯೆ ಆಗಿದೆ ಅಂತ ಅಂದರು ಮೇಳ ಆತ್ಮಹತ್ಯೆ ಯಾವನಾದರೂ ಒಬ್ಬ ನಿಮ್ಮ ಮಂತ್ರಿ ಏನೋ ರಾಮನಗರ ಉದ್ಧಾರ ಮಾಡೋರು ಅಂತಲ್ಲ ಮಾನಭಾವರುಗಳು ಯಾರಾದ್ರು ಬಂದ್ರೆ ಜನಾರ್ಥ ಮಾಡ್ಕೋಬೇಕು ಯಾರು ಆ ಬಡವ್ರ ನೆರವಿಗೆ ಬರ್ತಕ್ಕಂಥವ್ರು ಯಾರು ಇವತ್ತು ಬಡವರ ಹೆಸರನ್ನು ಲೂಟಿ ಮಾಡ್ತಾ ಇದ್ದಾರೆ ಜನ ಅರ್ಥ ಮಾಡ್ಕೊಳ್ತಾರೆ ಇದು ನಡೀತಾ ಇರ್ತದೆ ರಾಮನಗರ ಶಾಸಕರ ಅವ್ರ ಬಗ್ಗೆ ನಾನೇ ಚರ್ಚೆ ಮಾಡಲಿ ಬನ್ನಿ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ